ಎಲ್ಲರಿಗೂ ನಮಸ್ಕಾರ, ನಾನು Pooja. Welcome back to our YouTube channel Poorna vlogs. ಏನಪ್ಪ ಇದು ಬೆಳಗ್ಗೆ ಬೆಳಗ್ಗೆನೆ ಆನೆಕಲ್ಲು ತೋರಿಸ್ತಾ ಇದ್ದಾಳೆ ಅಂದ್ಕೊಂಡ್ರ? ನೋಡ್ತಾ ಇದ್ದೀರಲ್ಲ, ಮಳೆ ಬಂದಿತ್ತು. ಆನೆಕಲ್ಲಂತೂ ಮನೆ ತುಂಬಾ ಮನೆ ಹತ್ರನೇ ಬಂದು ಬಿದ್ದಿತ್ತು. ಹಾಗಾಗಿ ವಿಡಿಯೋ ಶೂಟ್ ಮಾಡ್ಕೊಂಡಿದ್ದೆ. ನೋಡ್ತಾ ಇದ್ದೀರಲ್ಲ, ಇವಾಗ ಸ್ವಲ್ಪ ಮಳೆ ಕಮ್ಮಿ ಆಗಿತ್ತು ಅಂತ ಇವಾಗ ಒಂದು ಸಲ ಶೂಟ್ ಮಾಡ್ಕೊಂಡೆ. ಹೊರಗಡೆ ಬರಲಿಕ್ಕೆ ಆಗ್ತಾ ಇರಲಿಲ್ಲ, ಅಷ್ಟೊಂದು ಚಳಿ ಇತ್ತು, ಆ ಥರ ಆಗಿತ್ತು ಬೆಳಗ್ಗೆ ಬೆಳಗ್ಗೆನೆ. ಇವಾಗ ಸ್ವಲ್ಪ ಪರವಾಗಿಲ್ಲ. ಹಾಗೆ ಸ್ವಲ್ಪ ಚಳಿ ಕೂಡ ಇತ್ತಲ್ಲ, ಇವಾಗಲೇ ತುಂಬ ಚಳಿ ಬಂದುಬಿಟ್ಟಿದೆ. ಇವಾಗ ನೋಡ್ತಾ ಇದ್ದೀರಲ್ಲ, ಮನೆ ಹತ್ರ ಸ್ವಲ್ಪ ಕ್ಲೀನ್ ಮಾಡಿಕೊಂಡು ಇನ್ನೊಂದು ಸಲ ನೀಟಾಗಿ ನೆಲ ಒರೆಸಿದ್ರಾಯ್ತು ಅಂತ ಹೇಳಿ ಹೊರಗಡೆ ಒರೆಸ್ತಾ ಇದ್ದೀನಿ. ಹಾಗೆ ಮನೆ ಒಳಗಡೆ ಹಾಕ್ಕೊಳ್ಳಿಕ್ಕೆ ಅಂತ ಇರುತ್ತಲ್ಲ ಶೂಸು, ಅಂದರೆ ಬೂಟೀಸ್ ಅಂತ ಇರುತ್ತಲ್ಲ, ಅದನ್ನು ಕೂಡ ಯೂಸ್ ಮಾಡ್ತೀನಿ ನಾನು ಮನೇಲೇ. ಇಲ್ಲಾಂದರೆ ಟೈಲ್ಸ್ ಕಲ್ಲಿಗೆ ಅಂತೂ ಕಾಲೆಲ್ಲ ಕೊರ್ದಂಗೆ ಆಗುತ್ತಲ್ಲ, ಹಾಗಾಗಿ ನಾನು ಈ ರೀತಿಯಾಗಿ ಬಳಸೋದು. ಹಾಗೆ ಇವಾಗ ಸಿಂಪಲಾಗಿ ರಂಗೋಲಿನ ಹಾಕ್ತಾ ಇದ್ದೀನಿ. ಅಂದರೆ ಮಳೆ ಕೂಡ ಬಂದಿತ್ತಲ್ಲ, ಹಾಗಾಗಿ ಮತ್ತೆ ಮಳೆ ಬಂದು ಹೋಗಬಾರ್ದು ಅಂತ ಅಂದ್ಕೊಂಡು ಇವಾಗ ಸ್ವಲ್ಪ ಸಣ್ಣದಾಗಿರೋದೇ ರಂಗೋಲಿನ ಹಾಕೋಣ ಅಂತ ಹೇಳಿ ರಂಗೋಲಿ ಕೂಡ ಹಾಕ್ತಾ ಇದ್ದೀನಿ. ಈ ರಂಗೋಲಿ ಸ್ವಲ್ಪನಾದರೂ ಇಷ್ಟ ಆಗಿದ್ದರೆ ನಿಮಗೆ ಪ್ಲೀಸ್ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಇವಾಗ ವಿಡಿಯೋ ಹೇಗಿದೆ ಅಂತ ಹೇಳಿಬಿಟ್ಟು ನೋಡ್ಕೊಂಡು ಬನ್ನಿ.
ಪುಟ್ಟದಾಗಿರ್ತಕ್ಕಂಥ ರಂಗೋಲಿ ಹೇಗಿದೆ ಹೇಳಿ. ಹಾಗೆ ಇಲ್ಲಿ ನೋಡ್ತಾ ಇದ್ದೀರಲ್ಲ, ಒಂದು ಕಡೆ ಹಾಲು ಬಿಸಿ ಮಾಡಿಟ್ಕೊಂಡು ಇನ್ನೊಂದು ಕಡೆ ಕಾಫಿ ಮಾಡೋಣ ಅಂತ ಹೇಳಿ ಮಾಡ್ತಾ ಇದ್ದೀನಿ. ಏನಪ್ಪ ಅಂದರೆ ಚಳಿಗೆ ಬಿಸಿ ಬಿಸಿಯಾಗಿರ್ತಕ್ಕಂಥ ಕಾಫಿ ಕುಡಿದ್ರೇ ಸ್ವಲ್ಪ ಏನೋ ಒಂಥರ ಎನರ್ಜಿ. ಹಾಗಾಗಿ ಮಳೆಗಾಲದಲ್ಲಿ ಯಾವಾಗಲೂ ನಾವು ಚಾಯ್ಸ್ ಮಾಡೋದೇ ಕಾಫಿ ಅಲ್ವಾ, ಹಾಗಾಗಿ ನಾನು ಕೂಡ ಕಾಫಿ ಮಾಡ್ಕೊಂಡಿದ್ದೀನಿ. ಹಾಗೆ ಬಾಯಿಗೆ ರುಚಿ ಕೊಡುವಂಥ ಪಡ್ಡು ಮಾಡಿದ್ದೆ. ಅಂದರೆ ಅದಕ್ಕೆ ಸ್ವಲ್ಪ ಈರುಳ್ಳಿ ಹಾಗೆ ಸಬ್ಸಿಗೆ ಸೊಪ್ಪನ್ನು ಯೂಸ್ ಮಾಡಿಬಿಟ್ಟು ಪಡ್ಡನ್ನು ಕೂಡ ಮಾಡಿದ್ದೆ. ಯಾಕಂದರೆ ಮಳೆಗಾಲದಲ್ಲಿ ಏನಾದರೂ ಸ್ಪೈಸಿನ ತಿನ್ನಬೇಕು ಅಂತ ತುಂಬ ಆಸೆ ಆಗುತ್ತಲ್ಲ, ಹಾಗಾಗಿ ಈ ರೀತಿಯಾಗಿ ತಿಂಡಿನೂ ಮಾಡ್ಕೊಂಡಿದ್ದೆ, ಹಾಗೆ ಕಾಫಿನೂ ಮಾಡ್ಕೊಂಡಿದ್ದೆ. ಈ ವಿಡಿಯೋ ನಿಮಗೆ ಒಂದು ಸ್ವಲ್ಪನಾದರೂ ಹೆಲ್ಪ್ಫುಲ್ ಅನಿಸಿದರೆ, ಹಾಗೆ ನಿಮಗೇನಾದರೂ ಬೇರೆ ಥರ ವಿಡಿಯೋ ಏನಾದರೂ ಬೇಕಂದರೆ ಪ್ಲೀಸ್ ಒಂದು ಲೈಕ್ ಕೊಟ್ಟು ಹಾಗೆ ಕಮೆಂಟ್ ಬಾಕ್ಸಲ್ಲಿ ನಿಮ್ಗೆ ಇಷ್ಟ ಆಗೋದಂಥ ರೆಸಿಪೀಸ್ನ ಮಾಡಿ ಅಂತ ಹೇಳಿ ತಿಳಿಸಿ. ಅದೇ ರೆಸಿಪೀಸ್ನ ನಾನು ಕೂಡ ಟ್ರೈ ಮಾಡ್ತೀನಿ. ಇವಾಗ ಈ ವಿಡಿಯೋ ಸ್ವಲ್ಪನಾದರೂ ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಹೆಚ್ಚು ಹೆಚ್ಚು ನೀವು ಕಮೆಂಟ್ ಮತ್ತು ಶೇರ್ ಮಾಡೋದ್ರಿಂದ ನನಗೂ ಕೂಡ ಹೆಲ್ಪ್ಫುಲ್ ಆಗುತ್ತೆ. ಹಾಗಾಗಿ ಪ್ಲೀಸ್ ಒಂದು ಲೈಕ್ ಕೊಟ್ಟು ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ, ನಿಮ್ಮ ಅಭಿಪ್ರಾಯಗಳನ್ನು ತಿಳಿಸಿ ಅಂತ ಹೇಳ್ತಾ ಮುಂದಿನ ವ್ಲಾಗಲ್ಲಿ ನೆಕ್ಸ್ಟ್ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ. Take care, bye.
ಹಾಗೆ ಇನ್ನೊಂದು ಹೇಳೋದು ಮರ್ತೆ ನಾನು. ಒಬ್ಬರು ಕಮೆಂಟ್ ಮಾಡಿದರು, ಅಕ್ಕ ಪ್ಲೀಸ್ ಬ್ಲೌಸ್ ಕಲೆಕ್ಷನ್ ಮಾಡಿ, ಹಾಗೆ ಡ್ರೆಸ್ಸಿಂಗ್ ಟೇಬಲ್ ಆರ್ಗನೈಸೇಷನ್ ಮಾಡಿ, ಕಿಚನ್ ಟೂರ್ ಮಾಡಿ ಅಂತ ಎಲ್ಲ ಕೇಳಿದರು. ಆ ವಿಡಿಯೋನೂ ಇನ್ನು ಮುಂದಿನ ವ್ಲಾಗಲ್ಲಿ ಬರುತ್ತೆ ಅಂತ ಹೇಳ್ತಾ ಇದ್ದೀನಿ. ಇನ್ನು ಬೇರೆ ಬೇರೆ ರೀತಿಯಾಗಿ ಯಾವ್ಯಾವ ವೀಡಿಯೋಸ್ಗಳು ಬೇಕು ನಿಮಗೆ, ಯಾವ್ಯಾವ ವೀಡಿಯೋಸ್ ಹೆಲ್ಪ್ಫುಲ್ ಆಗುತ್ತೆ ಅಂತ ಹೇಳಿದ್ರೆ ನಾನು ಖಂಡಿತವಾಗಿಯೂ ಅದು ವೀಡಿಯೋಸ್ ಎಲ್ಲ ಮಾಡ್ತೀನಿ ಅಂತ ಹೇಳ್ತಾ ಇದ್ದೀನಿ. ಹಾಗೆ ಇವಾಗ ಮಾಡಿರೋ ವೀಡಿಯೋ ಸ್ವಲ್ಪನಾದರೂ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಕೊಡಿ.